ವಿಧಾನಸೌಧದ ಕಾರ್ಯಕ್ರಮ ಮುಖ್ಯಮಂತ್ರಿಗಳಿಗೆ ಗೋವಿಂದರಾಜ್ ಅವರು ನೇರವಾಗಿ ಸಲಹೆ ಕೊಟ್ಟರಂತೆ, ನಿಮ್ಮ ಇಮೇಜ್ ಜಾಸ್ತಿ ಆಗುತ್ತೆ ಮಾಡಿ ಕಾರ್ಯಕ್ರಮ.
ಅದಕ್ಕೆ ಹೇಳಿದ್ದು ಬ್ರದರ್, ಇವರೊಂದು ಕಡೆ ಇಮೇಜ್ ಜಾಸ್ತಿ ಮಾಡ್ಕೋಬೇಕು, ಇನ್ನೊಂದು ಕಡೆ ಡೆಪ್ಟಿ CM image ಜಾಸ್ತಿ ಮಾಡ್ಕೋಬೇಕು. ಇದಕ್ಕೋಸ್ಕರ ಈ ರಾಜ್ಯದ ಜನ ಪ್ರಾಣ ಕಳ್ಕೋಬೇಕು. ಇದು ನಡೆದಂಥದ್ದು.
Image credit.
ಇವ್ರ ಇಮೇಜ್ನ ಬೆಳೆಸೋದು.
ಸರ್, ಹೋಮ್ ಮಿನಿಸ್ಟರ್ ಪಾತ್ರ ಏನು ಸರ್? ಕಾನೂನು ಸುವ್ಯವಸ್ಥೆ ಅಂದ್ರೆ ಹೋಮ್ ಮಿನಿಸ್ಟರ್ ಪಾತ್ರ ಇರುತ್ತೆ.
ಪಾಪ ಹೋಮ್ ಮಿನಿಸ್ಟ್ರು ಅವರು ಒಂಥರ ಕೀಲು ಕುದುರೆ ಇದ್ದಂಗೆ, ಕೀಲು ಕೊಟ್ಟರೆ ಅವರು ಎದ್ದು ಎದ್ದು ಆ್ಯಕ್ಷನ್ ಮಾಡ್ತಾರೆ, ಇಲ್ಲದಿದ್ರೆ ಹಾಗೆ ಇರ್ತಾರೆ.
ಸರ್, ಮತ್ತೊಂದು, ಈ ಗುಪ್ತಚರ ಇಲಾಖೆ ವೈಫಲ್ಯ ಆಗಿದೆ ಅಂತೇಳಿ ಸರ್ಕಾರ ಒಪ್ಕೊಂಡಿದ್ದಾರೆ, ಮುಖ್ಯಮಂತ್ರಿ ಕೂಡ ಒಪ್ಕೊಂಡಿದ್ದಾರೆ.
ಸರ್ ಈಗ
ಬಟ್ ಅವ್ರನ್ನ ರಕ್ಷಣೆ ಮಾಡಿದ್ದಾರೆ ಸರ್. ಕಾರಣ ಏನು ಅಂದ್ರೆ ಅವರು ಕೂಡ ಕಾಂಗ್ರೆಸ್ ನಾಯಕಿಯವರ ಹಸ್ಬೆಂಡ್. ಆ ಒಂದು ಡಿಪಾರ್ಟ್ಮೆಂಟ್ ಇದ್ದಾರೆ ಸರ್.
ಕುಮಾರಸ್ವಾಮಿ ಸರ್, ಇದ್ರ ಜೊತೆಗೆ ಈಗ ಸಂಪುಟ ಸಚಿವರೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಪೊಲೀಸರನ್ನೇ ಸರಿಯಾದಂತ ಮಾಹಿತಿ ಕೊಟ್ಟಿಲ್ಲ ಅಂತ. ಜನಾರ್ದನ್ ಹೋಟ್ಲು ಹೋದ್ರು ಕೂಡ ನಮ್ಗೆ ಸಾವಿನ ಬಗ್ಗೆ ಮಾಹಿತಿ ಇರ್ಲಿಲ್ಲ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ಕೂಡ ಸಾವಿನ ಮಾಹಿತಿ ಇರ್ಲಿಲ್ಲ ಅಂತ ಹೇಳೋದು ಇಲ್ಲ ಅಂತ ಅವ್ರು ಹೇಳ್ತಿರುವಂತದ್ದು.
ಓ, ಜನಾರ್ದನ್ ಹೋಟ್ಲಿಗೆ ಹೋದಾಗಲೂ ಮಾಹಿತಿ ಇರಲಿಲ್ವಂತೆ.
ಸಂಪುಟ ಸಭೆಯಲ್ಲೂ ಕೂಡ ಅದನ್ನೇ ಹೇಳಿರುವಂತದ್ದು ಸರ್.
ಹಾಗೆ
ಹಾಗಿದ್ರೆ 3 ಗಂಟೆ
ಪೊಲೀಸರೇ
ಮುಖ್ಯಮಂತ್ರಿ ಯಾಕಿರ್ಬೇಕು?
10 ನಿಮಿಷ
ಸರಿಯಾದಂತ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಮುಖ್ಯಮಂತ್ರಿ
ಅಂದ್ರೆ ಮುಖ್ಯಮಂತ್ರಿಗಳು ಎಷ್ಟು ಸಮರ್ಥವಾಗಿ ಕೆಲಸ ಮಾಡ್ತಾವ್ರೆ ಅಂತ ಲೆಕ್ಕ. ಅಲ್ಲಿಗೆ ಸ್ಟಾರ್ಟಿಂಗ್ನಲ್ಲಿ ಅಶೋಕ್ ಹೇಳಿದ್ರಲ್ಲ, ಅಂಧ ಮುಖ್ಯಮಂತ್ರಿ ಅಂತ. ಈಗ ನನಗೆ ಜನಾರ್ದನ ಹೋಟ್ಲಿಗೆ ಹೋಗ್ಬಿಟ್ಟು ತಿಂಡಿ ತಿಂತ ಇದ್ದು ಗೊತ್ತು, ಈ ಸರ್ಕಾರದಲ್ಲಿ ಗೊತ್ತಿರಲಿಲ್ವ ಅಧಿಕಾರಿಗಳಿಗೆ? ಅವರಿಂದ ಪೊಲೀಸರಲ್ವಾ ಹೋಗ್ಬೇಕಾದ್ರೆ?
10 ಕಾರ್ ಇರ್ತಾವೆ.
ಅಲ್ಲಲ್ಲ ಸರ್, ಸಿಎಂ ಹೇಳ್ತಿರೋದು ನಾನ್ ಜನ ಸಾವಿನ ಬಗ್ಗೆ ನನಗೆ
ಸಾವಿನ ಬಗ್ಗೆ ಪೊಲೀಸರು ಮಾಹಿತಿ ಕೊಟ್ಟಿರ್ಲಿಲ್ಲ ಸಿಎಂಗೆ ಅಂತ,
ಸಾವಿನ ಬಗ್ಗೆ 3 ಗಂಟೆ 10 ನಿಮಿಷಕ್ಕೆ ಸಾವಾಗಿರೋದು. ಅವರಿನ್ನೂ ವಿಧಾನಸೌಧದ ಮುಂದ್ಗಡೆನೆ ಇದ್ರು.
ತಿಂಡಿಗೆ ಹೋಗಿದ್ದು 6:30ಗೆ.
ಮಾಹಿತಿ ಕೊಟ್ಟಿಲ್ಲ ಅಂತ ಅವ್ರು ಕ್ಲೈಮ್ ಮಾಡ್ತಿದ್ದಾರೆ ಸರ್.
ಹಾ,
ಪೊಲೀಸರು ಮಾಹಿತಿ ಕೊಟ್ಟಿಲ್ಲ.
ಮಾಹಿತಿ ಕೊಟ್ಟಿಲ್ಲ ಪೊಲೀಸ್ ಅಧಿಕಾರಿಗಳು ಸಚಿವರುಗಳಿಗಾಗ್ಲಿ ಮುಖ್ಯಮಂತ್ರಿಗಳಿಗಾಗ್ಲಿ
ಅಲ್ಲಿಗೆ
ಇಂಟು ಇವ್ರ ಜೊತೆನೇ ಇರ್ತಾರಲ್ಲ ಸರ್, ಇಂಟು ಇವ್ರ ಜೊತೆ
ಪೊಲೀಸರು ಬಂದ್ರು ಕೊಡ್ಲಿಲ್ಲ ಅಂತ ಹೇಳ್ತಿದ್ದಾರೆ
ಈ ಸರ್ಕಾರ ಎಷ್ಟು ಮಟ್ಟಿಗೆ ನಮ್ಮ ಅಧಿಕಾರಿಗಳಿಂದ ಕೆಲಸ ತೆಗಿತಾವ್ರೆ?
ಸತ್ತೋಗಿ
Total administration failure.
Total failure. ಇವ್ರದೇ ಫೇಲ್ಯೂರ್. ಇಂಟೆಲಿಜೆನ್ಸ್ ಇವ್ರ ಕೈಲೇ ಇರೋದಿಲ್ವಾ?
ಅವ್ರನ್ನ ಮುಖ್ಯಸ್ಥರನ್ನ ಸೇವ್ ಮಾಡ್ತಾ ಇದ್ದಾರೆ ಸರ್.
ಈಗ ಯಾರನ್ನ ಬೇಕೋ ಅವ್ರನ್ನ ಸೇವ್ ಮಾಡ್ತಾರೆ, ಯಾರನ್ನ ಬೇಕೋ ಉಪಯೋಗ ಮಾಡಿ ಬಾಡದೆ ಅಂತ ಕೂತ್ಕೆ ಕೊಯ್ತಾರೆ.
ವೈಫಲ್ಯ ಅಂತ ಹೇಳ್ತಿದ್ದಾರೆ ಸರ್ ಸರ್ಕಾರ, ಬಟ್ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ ಸರ್, ಅವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ.
ಸರ್.
ಅದು ಅವ್ರಿಗೆ ಗೊತ್ತಾಯ್ತು. ಅವ್ರನ್ನ ಯಾಕೆಂದ್ರೆ ಸಸ್ಪೆಂಡ್ ಮಾಡೋ ಪರಿಸ್ಥಿತಿ ಇಲ್ವಲ್ಲ. ಹೈಕಮಾಂಡ್ ಕೇಳಬೇಕಲ್ಲ ಎಲ್ಲದಕ್ಕೂ.
ಸರ್ ಇದ್ರ ಜೊತೆಗೆ ಈ ಒಂದು ಖಾಸಗಿ ಒಂದು ಟೀಮ್ ಸರ್, ಇದು ಒಂದು ಲೀಗ್ ಟೀಮ್, ಅದಕ್ಕೆ ವಿಶ್ ಮಾಡೋದಾಗ್ಲಿ ಅಥವಾ ಜನರ ಭಾವನೆ ಇದೆ ಅದಕ್ಕೆ ಶುಭ ಕೋರೋದು ಒಂದು ಭಾಗ. ಆದ್ರೆ ನಾವು ರಣಜಿ ಗೆದ್ದಾಗ್ಲೂ ಕೂಡ ಅಂತ ಒಂದು ದೊಡ್ಡದಾದಂತ ಸನ್ಮಾನ ನಮ್ಮ ಕರ್ನಾಟಕದ ಆಟಗಾರರಿಗೆ ಮಾಡಿಲ್ಲ. ವರ್ಲ್ಡ್ ಕಪ್ ಗೆದ್ದಂತಹ ಸಂದರ್ಭದಲ್ಲಿ ರಾಹುಲ್ ದ್ರಾವಿಡ್ ಅವರು ನಮ್ಮೂರ್ನವರಾಗಿದ್ರು ಕೂಡ ಒಂದೇ ಒಂದು ಶಾಲಾಗ್ಲಿ ಒಂದು ಸನ್ಮಾನವಾಗ್ಲಿ ಸರ್ಕಾರಗಳು ಮಾಡಿಲ್ಲ ಸರ್. ಈ ಒಂದು ಖಾಸಗಿ ತಂಡಕ್ಕೆ ಇಷ್ಟೊಂದು ಮಾಡೋದು ಬೇಕಿತ್ತು ಅಂತ ಅನ್ಸುತ್ತೆ ಸರ್.
ಯುದ್ಧ ಗೆದ್ದ ಸೈನಿಕರಿಗೆ ಮಾಡಲಿಲ್ಲ ಅವರು.
ಇಲ್ಲಿ ಇದು ನೀವು ಹೇಳಿದ್ರಲ್ಲ, ಇದು ಅವರಿಗೆ ಗೌರವ ಸಲ್ಲಿಸಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಇವ್ರ ವರ್ಚಸ್ಸು, ನಾನು ವರ್ಚಸ್ ಜಾಸ್ತಿ ಮಾಡ್ಕೋಬೇಕು, ನನ್ನ ವರ್ಚಸ್ ಜಾಸ್ತಿ ಮಾಡ್ಕೋಬೇಕು ಅನ್ನೋದಿತ್ತಲ್ಲ, ಅದಕ್ಕೆ ಇವರ ಆದ್ಯತೆಗೋಸ್ಕರವಾಗಿ ಇದನ್ನು ದುರುಪಯೋಗ ಪಡಿಸ್ಕೊಂಡ್ರು.
ಸಾಕ್ಷಿ ಕೇಳಿದ್ರು.
ಈ ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಹೋಗಿ ಆ ಪಾಪ ಅಮಾಯಕ ಯುವಕರನ್ನ ಬಲಿ ತಗೊಂಡ್ರು.
Sir, there is a letter which has been released. In the letter, it claims that the KSCA, DNA and RCB wanted to hold function at the Grand Steps. It was not the government's initiative. Somewhere the government is distancing itself that they were not the organizers. In fact, it was KSCA and putting entire blame on them. So it's becoming,
I think all those things now they are manipulating to save their life, to save their face, according to me.
Sir, ಘಟನೆ ಆದ ತಕ್ಷಣ ಸಿಎಂ ಒಂದು ಸುದ್ದಿಗೋಷ್ಠಿ ಮಾಡ್ತಾರೆ ಸರ್.
ಇವರು ಫಸ್ಟ್ ಕೇಳಿದ್ದು KCA ಸ್ಟೇಡಿಯಂನಲ್ಲಿ, ಆಮೇಲಿಂದ ಇಲ್ಲಿ ವಿಧಾನಸೌಧದ ಮುಂಭಾಗ ಅಲ್ಲಿ ಹೇಳಿದ್ನಲ್ಲ
ಸರಿ.
ನಮ್ಮ ಒಲಿಂಪಿಕ್ನ ಅಧ್ಯಕ್ಷರು, ಅವ್ರದ್ದು ಇದೆಲ್ಲ ಡ್ರಾಮಾ.
ಸರ್ ಕುಮಾರಸ್ವಾಮಿ ಸರ್, ಇಲ್ಲಿ ಸರ್ ಬೇರೆ ಎಲ್ಲ ವಿಚಾರ ಕೂಡ ಕಾಂಗ್ರೆಸ್ ಹೈಕಮಾಂಡ್ ರಿಯಾಕ್ಷನ್ ಕೊಡ್ತಾ ಇರುತ್ತೆ.
ನಾನಿದ್ದೀನಿ, ಕೊಡಿಸ್ತೀನಿ. ಹಾಂ,
ಇಷ್ಟೆಲ್ಲ ಆದ್ರೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಇಂದ ಒಬ್ರು ಕೂಡ ಉಸ್ತುವಾರಿ ಇರುವಂತದ್ದು, ಒಬ್ರು ಕೂಡ ಇದಕ್ಕೆ ರಿಯಾಕ್ಷನ್ ಏನ್ ಅನ್ಸುತ್ತೆ ಸರ್? ಅವರು ಒತ್ತಡದಲ್ಲಿದ್ದಾರಾ?
ಒಂದು ಕನಿಕರ್ದು ಮಾತಾಡಲಿಲ್ಲ ಕಾಂಗ್ರೆಸ್ ಹೈಕಮಾಂಡು.
ಮೋದಿಯವ್ರು ಮಾತಾಡಿದ್ರು,
ಮೋದಿಯವರು ಅಟ್ಲೀಸ್ಟ್ ಟ್ವೀಟ್ ಮಾಡಿದ್ರು ತಕ್ಷಣ ಕಂಡೋಲೆನ್ಸ್ ಹೇಳಿ. ಕಾಂಗ್ರೆಸ್ ಹೈಕಮಾಂಡು ಅವ್ರು ಏನಿದ್ರು ಕರ್ನಾಟಕದ ಸಂಪತ್ತನ್ನ
ಲೂಟಿ.
ಇವ್ರುಗಳಿಂದ ಲೂಟಿ ಮಾಡಿಸಿ ತಗೊಳ್ಳೋದು ಗೊತ್ತಿದೆಯೇ ಹೊರತು ಜನಗಳ ಕಷ್ಟ ಸುಖಕ್ಕೆ ಭಾಗಿಯಾಗಬೇಕು ನಾವು ಅನ್ನೋದು ಇವರಲ್ಲಿ ಇಲ್ಲ.
ATM.
ಸರ್, ಸುದ್ದಿಗೋಷ್ಠಿಗೆ ಸೀಮಿತ ಆಗುತ್ತಾ ನಿಮ್ಮ ಜಂಟಿ ಹೋರಾಟ ಏನಾದರೂ ಬೀದಿಗೆ ಇಳಿತೀರಾ ಸರ್?
ಇಲ್ಲ ಇಲ್ಲ, ನೋಡೋಣ ಏನೇನು ಮಾಡಬೇಕು ಅನ್ನೋದು ಕೂತು ನಾವು ಚರ್ಚೆ ಮಾಡ್ತೀವಿ.
Sir, about the compensation, the state government has announced only 10 lakhs.
sir sir ಪರಿಹಾರ ವಿಚಾರದಲ್ಲಿ ಒಂದು ಆನೆ ತುಳಿತಕ್ಕೆ ಕೇರಳದಲ್ಲಿ 25 ಲಕ್ಷ ಕೊಡ್ತಾರೆ, ಇಲ್ಲಿ ಕರ್ನಾಟಕದಲ್ಲಿ ಇಷ್ಟೊಂದಾದ್ರೂ 10 ಲಕ್ಷ ಕೊಡ್ತಾರೆ. ಇದು ಯಾವ ರೀತಿ ಸರ್?
ಅದು ಇದು ಒಪ್ಪುಗತೀನಿ ಸರ್ಕಾರಕ್ಕೆ. ಇವತ್ತು ಅವ್ರು ಮಾಡಿದಂಥ ಅಚಾತುರ್ಯದಿಂದ ಆಗಿರ್ತಕ್ಕಂಥ ಈ ಘಟನೆಗೆ ಇಲ್ಲಿ ದುಡ್ಡಿನ ವ್ಯಾಲ್ಯೂ ಮುಖ್ಯ ಅಲ್ಲ. ನಾವು ಜೀವಕ್ಕೆ ದುಡ್ಡು ಕಟ್ಟಲಿಕ್ಕಾಗಲ್ಲ, ವ್ಯಾಲ್ಯೂ ಕಟ್ಟಲಿಕ್ಕಾಗಲ್ಲ. ಆದರೂ ಮಾನವೀಯತೆ ದೃಷ್ಟಿಯಿಂದ ಆ ಕುಟುಂಬಗಳ ಪರಿಸ್ಥಿತಿಗಳೇನಿದೆ ಅದರ ಮೇಲೆ ಇವತ್ತು ನಮ್ಮ ಅಶೋಕ್ ಅವ್ರು ಹೇಳ್ತಾ ಇದ್ದಾರಲ್ಲ, ಹರಿಪ್ರಸಾದ್ 1 ಕೋಟಿ ಕೊಡ್ಲಿ ಅಂತ ಅಂದ್ಬಿಟ್ಟು ಹೇಳಿದ್ರು ಅಂತ. ಮಾಡಿರೋ ತಪ್ಪುಗ ತೀರ್ಮಾನ ಮಾಡಲಿ.
ಸರ್, ನೀವಿವಾಗ ಮೈತ್ರಿ ಇದ್ದೀರಿ, ನಿಮ್ಮ ಅಪೋಸಿಷನ್ ಲೀಡರ್ಗೆ ಸಲಹೆ ಕೊಡ್ತೀರಾ? ಇದೇನಾದ್ರೂ ವಿಶೇಷ ಅಧಿವೇಶನ ಕರೆದು ಸಾಕಷ್ಟು ಗೊಂದಲ ಇದೆ, ಸಾಕಷ್ಟು ಪ್ರಶ್ನೆ ಇದೆ, ಜನರಿಗೆ ಎಲ್ಲ ಗೊತ್ತಾಗಬೇಕಾಗತ್ತೆ. ಪತ್ರಿಕಾಗೋಷ್ಠಿ ಮಾಡೋದ್ರಿಂದ ಎಲ್ಲವೂ ಬಗೆಹರಿಯೋದಿಲ್ಲ.
ಇವ್ರು ಲೆಟ್ರ್ ಬರಿತಾ ಇದ್ದಾರೆ, ನಾನು ಲೆಟ್ರ್ ಬರ್ತೀನಿ,
ವಿಶೇಷ ಅಧಿವೇಶನ ಕರೀಲಿಕ್ಕೆ ಯಾರು ಒತ್ತಾಯ ಮಾಡ್ತೀರಾ ಸರ್ ನೀವು?
ಲೆಟ್ರ್ ಬರಿತಾ ಇದ್ದಾರೆ.
ಇಲ್ಲ, ಅದರ ಬಗ್ಗೆ ಈಗಾಗಲೇ ಅಶೋಕ್ ಅವರು ಮತ್ತು ಶಾಸಕ ಮಿತ್ರರೆಲ್ಲ ಚಿಂತನೆ ಮಾಡ್ತಾ ಇದ್ದಾರೆ. ಬಹುಶಃ ತಕ್ಷಣದಲ್ಲಿ ಒಂದು ಲೆಟರ್ ಬರೆದು ಈ ಸರ್ಕಾರದ ಈ ನಡವಳಿಕೆ ಬಗ್ಗೆ ಇಲ್ಲ ವಿಶೇಷ ಅಧಿವೇಶನ ಕರೀಬೇಕು ಅಂದರೆ ಅದಕ್ಕೂ ಕರೀತಕ್ಕಂಥದ್ದಕ್ಕೆ ಆಗ್ರಹಿಸ್ತೀನಿ.
ಸರ್, ರಾಜಕೀಯ ಮಾಡಬಾರ್ದು. ರಾಜ್ಕುಮಾರ್ ತೀರ್ಕೊಂಡಾಗ ಏನಾಯ್ತು ಅವಾಗೆಲ್ಲ ನೋಡಿದೀವಿ ನಾವು.
ನೋಡಿ, ರಾಜ್ಕುಮಾರ್ ಒಂದು ನಿಮಿಷ, ರಾಜ್ಕುಮಾರ್ ತೀರ್ಕೊಂಡಂಥ ಸಂದರ್ಭ ನಾನೇ ಹೇಳಿದೆ ಮೊನ್ನೆ, ನಮಗೆ ಫಸ್ಟ್ ಏನು ಇನ್ಫಾರ್ಮೇಶನ್ ಕೊಡಲೇ ಇಲ್ಲ ಅವರು ಫ್ಯಾಮಿಲಿ ಅಂತ ಮಾಹಿತಿ ಪಬ್ಲಿಕ್ಕಿಗೆ ಮಾಡಿಬಿಟ್ರು.
ಆಗ ಸಿಎಂ ಯಾರಾಗಿದ್ರು ಅಂತೇಳಿ.
ನಾವು ಅರೇಂಜ್ಮೆಂಟ್ ಮಾಡ್ಕೊಳ್ಳೋದು ಅವತ್ತು ಭಾಳ ಹಿಂಸೆ ಪಟ್ಟಿದ್ವಿ. ನನಗೆ ಗೌರವ ಇದೆ ಅವ್ರ ಮೇಲೆ, ಇವತ್ತು ನಮ್ಮ ಮುಂದೆ ಇಲ್ಲದೆ ಇರ್ಬೋದು. ನಾನು ಅವರ ಚಿತ್ರಗಳನ್ನು ನೋಡೇ ಮಾನವೀಯತೆ, ತಾಯಿ ಹೃದಯ ಅಂತಕ್ಕಂಥದ್ದು ನನ್ನಲ್ಲಿದ್ದರೆ ಬಡವರ ಬಗ್ಗೆ ಅವ್ರ ಸಿನಿಮಾ ನೋಡೇ ಕಲ್ತಿರೋದು. ಅವತ್ತಿನ ದಿನ ಸ್ವಲ್ಪ ನಾವು ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಿಕ್ಕೆ ಯಾವೊಂದು ಮಾಹಿತಿ ಸೀಕ್ರೆಸಿ ಮೇಂಟೈನ್ ಮಾಡಬೇಕು ನಿಮಗೆ ಗೊತ್ತಿದೆ. ಯಾರಾದರೂ ಒಂದು ಪ್ರಮುಖರು ನಿಧನರಾದಾಗ ಅರೇಂಜ್ಮೆಂಟ್ ಮಾಡೋವರೆಗೂ ಹೇಳಲ್ಲ.
ಅರೇಂಜ್ಮೆಂಟ್ಸ್ ಮಾಡಿ.
ಆದರೆ ಇಲ್ಲಿ ಅವತ್ತು ಆಸ್ಪತ್ರೆಯಿಂದ ಅನೌನ್ಸ್ ಮಾಡಿಬಿಟ್ರು. ನಂತರ ಅವರ ಮೃತದೇಹವನ್ನು ಅವ್ರ ಮನೆಗೆ ತಗೊಂಡೋಗಿ ಸೆಲಾರ್ನಲ್ಲಿ ಅವರೇನು ಕಣ್ಣದಾನ ಮಾಡಬೇಕು ಅಂತಿದ್ರು, ಅದಕ್ಕೆ ಆಪರೇಟ್ ಮಾಡ್ಕೊಂಡು ಕೂತ್ಕೊಂಡ್ರು. ಅಷ್ಟರೊಳಗೆ ಜನ ಎಲ್ಲ ಗ್ಯಾದರ್ ಆದ್ರು. ನಾನು ಹೋದೆ, ವಿಷಯ ಗೊತ್ತಾಗ್ತಿದ್ದಾಗೆ. ಆಮೇಲೆ ನಾವು ಕಂಠೀರವ ಸ್ಟೇಡಿಯಂನಲ್ಲಿ ಅರೇಂಜ್ಮೆಂಟ್ ಏನು ಮಾಡಬೇಕೋ ಮಾಡಿದ್ವಿ, ನೀಟಾಗಿತ್ತು. ಬೆಳಗ್ಗೆ 10 ಗಂಟೆಗೆ ಕೆಲವು ಟೆಂಪೋಗಳಲ್ಲಿ ಕೆಲವು ಗೂಂಡಾಗಳು ಸಿಮೆಂಟ್ ಡಬ್ಬಗಳು ಇವೆಲ್ಲ ಎತ್ಕೊಂಡು ಒಂದು ಬೆಂಕಿ ಹಚ್ಚಿ ಒಂದು ಅಶಾಂತಿ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನೋದಕ್ಕೆ ಪ್ರಯತ್ನ ಪಟ್ಟರು.
ಯಾರು ಸರ್ ಆ ಗೂಂಡಗಳು?
ಇಲ್ಲಿ ನಮ್ಮ ರಾಜ್ಯದಲ್ಲಿ ಯಾರಿದ್ದಾರೆ ಅಂತ ನಿಮಗೆ ಗೊತ್ತಲ್ಲ. ನನಗೆ ಅವತ್ತು ನಮ್ಮ ಸರ್ಕಾರದ ಇಮೇಜ್ ಹಾಳು ಮಾಡಬೇಕು ಅಂತ ಆ ಒಂದು ಘಟನೆಗೆ ಏನು ಹೊರಟರು, ಗೋಲಿಬಾರ್ ಆಯಿತು, ಇಬ್ಬರು ತೀರ್ಕೊಂಡೋದ್ರು.
ನೀವು ಹೇಳಿದ್ರೆ ಚೆನ್ನಾಗಿ.
ಅದಾದ್ಮೇಲೆ ಕಂಟ್ರೋಲಿಗೆ ತಂದರು. ಅದೇ ಅಂಬರೀಷ್ ಅವರು ತೀರ್ಕೊಂಡಾಗ ಏನಾದ್ರು ಒಂದು ಸಣ್ಣ ಘಟನೆ ಆಯ್ತಾ, ನಾನೇ ಮುಖ್ಯಮಂತ್ರಿ ಇದ್ದೆ. ಆದ್ರೆ ಅವತ್ತಿನ ಅನುಭವ,
ಪುನೀತ್ ರಾಜ್ಕುಮಾರ್ ಇದ್ದಾಗೂ ಮಾಡಿದ್ರಿ,
ಪುನೀತ್ ರಾಜ್ಕುಮಾರ್ ತೀರ್ಕೊಂಡು ಹೋದಾಗ ಇದೇ ನಮ್ಮ ಮಿತ್ರ ಪಕ್ಷ, ಅವತ್ತು ಒಂದು ಸಣ್ಣ ಘಟನೆ ಆಗಕ್ಕೆ ಅವಕಾಶ ಕೊಡಲಿಲ್ಲ.
ಇದಕ್ಕಿಂತ ಜಾಸ್ತಿ ಜನ ಬಂದರು.
ಅದರಿಂದ ಅದನ್ನು ಇದಕ್ಕೆ ಹೋಲಿಕೆ ಮಾಡೋದು ಆ್ಯಕ್ಚುಲಿ ಅವ್ರ ಸಣ್ಣತನ ಅಷ್ಟೆ.
ಸರ್, ಈಗ ನೀವು ಮುಖ್ಯಮಂತ್ರಿ ಇದ್ದಾಗ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೀತು GKVKಲಿ. ಅಲ್ಲಿ ಮದ್ದೂರಲ್ಲಿ ಅಥವಾ ಮಂಡ್ಯದಲ್ಲಿ ಅನ್ಸುತ್ತೆ, ಬಸ್ ಅನಾಹುತ ಆದಾಗ ನೀವು ಆ ಫಂಕ್ಷನ್ ಸ್ಟಾಪ್ ಮಾಡಿದ್ರಿ. ಆದ್ರೆ ಇಲ್ಲಿ ಪ್ರಾಣಗಳು ಅಂದ್ರೆ ಪ್ರಾಣಗಳು ಹೋಗುವಂತ ಗೊತ್ತಿದ್ದು ಕಾರ್ಯಕ್ರಮ ನಿರಂತರ ನಡೀತೇ ಇತ್ತು.
ಅವ್ರು PA PS ಗೊತ್ತಿರುತ್ತೆ ಸರ್ ಮಾಹಿತಿ, ಆದ್ರೂ ಕೂಡ ಕಾರ್ಯಕ್ರಮ ನಡೆದಿದೆ ಅನ್ನೋದು ಸರ್.
ಇಲ್ಲ, ಈಗ ತೀರ್ಕೊಂಡೋಗಿರೋ ಘಟನೆ ಗೊತ್ತಿದ್ದು ಅಲ್ಲಿ ಮುತ್ಕೊಟ್ಕೊಂಡು ಕೂತಿದ್ರು.
KPSC sorry KCA ಸ್ಟೇಡಿಯಂನಲ್ಲಿ ಅವರು, ಇವರು ಜನಾರ್ದನ ಹೋಟ್ಲಲ್ಲಿ ಮೊಮ್ಮಗನ ಕರ್ಕೊಂಡೋಗಿ ಬಾಸುಂದಿ ತಿನ್ಕೊಂಡು ಇವರು ಕೂತಿದ್ರು. ಇವರಿಬ್ಬರದು ವ್ಯತ್ಯಾಸ ಎಷ್ಟು ನಡೆದಿರೋದು.
ಮೇಲ್ನೋಟಕ್ಕೆ ಯಾರು ತಪ್ಪಿದೆ ಅವರು ಅಧಿಕಾರಿಗಳ ಮೇಲೆ ಕ್ರಮ ಆಗಿದೆ.
ಅವರಿಗೆ ಅಧಿಕಾರಿಗಳ ಮೇಲೆ ಇವತ್ತು ಆಕ್ಷನ್ ತಗೊಂಡಿರ್ತಕ್ಕಂಥದ್ದು ಏನಿದೆ, ಇದು ಅವರ ತಪ್ಪುಗಳನ್ನು ಮುಚ್ಕೊಳ್ಳಿಕ್ಕೆ. ಅಧಿಕಾರಿಗಳಿಂದ ಇಲ್ಲಿ ಯಾವುದೇ ರೀತಿಯ ಲೋಪ ಆಗಿರಲಿಲ್ಲ.
ಸ್ಕೇಪ್ ಕೋಟ್ ಮಾಡಿ
ಅವರು ಕೊಟ್ಟಂಥ ಸಲಹೆಗಳನ್ನು ಧಿಕ್ಕರಿಸಿ ಈ ಸರ್ಕಾರ ನಡ್ಕೊಂಡಂಥ ರೀತಿ ಇದೆಯಲ್ಲ, ಅದರಿಂದ ಇವತ್ತು ಇಷ್ಟೆಲ್ಲ ಆಗಿದೆ. ಸರ್ಕಾರ ಜವಾಬ್ದಾರಿ ತಗೋಬೇಕಿದೆ. ಪಾಪ ಯಾರೋ 4 ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಒಂದು 15 ದಿವಸ
So what's your demand?
ಅವರ ಇಮೇಜ್ ಹಾಳು ಮಾಡೋದು ಅಷ್ಟೇ ಇವ್ರ ಕೆಲಸ.
What's your demand, sir?
Now my demand, this government should go. These two great leaders, Deputy CM and CM, they have to pay for this bad incident.